ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಬಹಳ ವಿಶೇಷವಾಗಿ ನಾವು ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ರತ್ನದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಹಿಂದಿನ ಎಪಿಸೋಡಲ್ಲಿ ನಾನು ಪಚ್ಚೆ ಕಲ್ಲಿನ ಬಗ್ಗೆ ಹೇಳಿಕೊಟ್ಟೆ. ಈಗ ಜಲನೀಲ, ಮಹಾಲಕ್ಷ್ಮಿಯ ಒಂದು ಕಲ್ಲು ಜಲನೀಲ, ಶನೇಶ್ವರನ ಪ್ರಿಯವಾದ ಕಲ್ಲು ಜಲನೀಲ. ಯಾವುದೇ ಒಂದು ಕೆಮಿಕಲ್ ಹಾಕ್ದೇನೆ, ಯಾವುದೇ ಒಂದು ಕಟಿಂಗ್ ಇಲ್ಲದೇನೆ ನ್ಯಾಚುರಲ್ ಆಗಿ ಬರುವಂಥ ಕಲ್ಲು ಜಲನೀಲ. ಜಲನೀಲ ಒಂದು ಅದೃಷ್ಟದ ಅದ್ಭುತವಾಗಿರ್ತಕ್ಕಂಥ ಒಂದು ಕಲ್ಲಾಗಿರುತ್ತೆ. ಈ ಕಲ್ಲನ್ನು ನೀವು ಧರಿಸ್ಕೊಳ್ಳೋದು ಮಾತ್ರ ಅಲ್ಲ, ಭೂಮಿಯಲ್ಲಿ ಉಪಯೋಗ ಮಾಡುವಂಥದ್ದನ್ನು ನೀವು ಕೂಡ ಕಲ್ತ್ಕೋಬೇಕು. ಆ ಭೂಮಿಯಲ್ಲಿ ನೀವು ಜಲನೀಲವನ್ನು ಹಾಕಿ ವಿಶೇಷವಾಗಿರ್ತಕ್ಕಂಥ ಗೃಹ ನಿರ್ಮಾಣ ಮಾಡಿಕೊಂಡಾಗ ಅಥವಾ ನಿಮ್ಮ ಒಂದು ಯಾವುದಾದ್ರು ಒಂದು ದೇವಾಲಯದ ಪಾಯದ ಕೆಳಗಡೆ ಈ ಕಲ್ಲನ್ನು ಹಾಕ್ಕೊಂಡಾಗ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲ ಆಗುತ್ತೆ. ಏನಾಗುತ್ತಂದರೆ, ಆ ಭೂಮಿಯಲ್ಲಿರುವಂತಹ ಒಂದು ಶಕ್ತಿ ಮತ್ತು ಆ ಭೂಮಿಯಲ್ಲಿರ್ತಕ್ಕಂಥ ಒಂದು ದೈವತ್ವ ಹೊರಗಡೆ ಬರುತ್ತೆ, ಒಂದು ವಿಶೇಷವಾಗಿರ್ತಕ್ಕಂಥ ಅನುಕೂಲ ಆಗುತ್ತೆ. ವಾಸ್ತುದೋಷ ಅಂತಕ್ಕಂಥದ್ದು ನಿವಾರಣೆ ಆಗುತ್ತೆ. ಅದ್ಭುತವಾಗಿರ್ತಕ್ಕಂಥ ಕಲ್ಲು ಜಲನೀಲ. ಈ ಜಲನೀಲವನ್ನು ಭೂಮಿಯಲ್ಲಿ ಹೆಂಗೆ ಹಾಕೋದು, ಯಾವ ಥರ ಇದನ್ನು ಉಪಯೋಗ ಮಾಡೋದು ಅಂದರೆ, ಒಂದು ಐದೈದು ಕಲ್ಲು, ಐದೈದು ಕಲ್ಲು ನಾಲ್ಕು ದಿಕ್ಕಲ್ಲಿ 20 ಕಲ್ಲು ಬೇಕಾಗತ್ತೆ. ಆ 20 ಕಲ್ಲನ್ನು ತಗೊಂಡು ಅದನ್ನು ರಾತ್ರಿ ನೀರಲ್ಲಿ ಹಾಕಿಟ್ಬಿಡಬೇಕು. ರಾತ್ರಿ ನೀರಲ್ಲಿ ಹಾಕಿಟ್ಟು ಬೆಳಗಿನ ಒಂದು ಸಮಯದಲ್ಲಿ ಆ ಕಲ್ಲನ್ನು ತೆಗೆದು ಅದನ್ನು ಒರೆಸಿ ಅದಕ್ಕೆ ಅರಿಶಿನ, ಕುಂಕುಮ, ಗಂಧ, ಸಿಂಧೂರ ಇಟ್ಟು ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಐಶ್ವರ್ಯ ಪ್ರದಾಯ ಜಲನೀಲಾಯ ನಮೋ ನಮಃ ಅನ್ನುವಂಥ ಮಂತ್ರವನ್ನು ಒಂದೊಂದು ಕಲ್ಲಿಟ್ಕೊಂಡು 108 108 ಬಾರಿ ಹೇಳ್ತಾ ಆ 20 ಕಲ್ಲಿಗೂ ಕೂಡ ಮಂತ್ರವನ್ನು ಮಾಡಿ ಒಂದು ನಾಲ್ಕು ದಿಕ್ಕಲ್ಲಿ, ಮನೆಯ ನಾಲ್ಕು ದಿಕ್ಕಲ್ಲಿ ಒಂದು ಹಳ್ಳವನ್ನು, ನಾಲ್ಕು ಕಡೆ ಹಳ್ಳವನ್ನು ತೆಗೆದು ಆ ಹಳ್ಳದಲ್ಲಿ ಈ ಜಲನೀಲವನ್ನು ಇಟ್ಟಿರ್ತಕ್ಕಂಥ ನೀರನ್ನು ಹಾಕಿ, ನೀರನ್ನು ಹಾಕಿಬಿಟ್ಟು ಆ ನೀರಿನ ಹಾಕಿದ ಮೇಲೆ ಅದರ ಮೇಲೆ ಈ ಐದೈದು ಕಲ್ಲುಗಳನ್ನ ಹಾಕ್ಬಿಡಿ. ಐದೈದು ಕಲ್ಲುಗಳನ್ನ ಹಾಕಿ ಅರಿಶಿನ ಕುಂಕುಮವನ್ನು ಹಾಕಿ ಅದನ್ನು ಕರೆಕ್ಟಾಗಿ ಮುಚ್ಚಿಬಿಡಿ. ಯಾವುದೇ ಕಾರಣಕ್ಕೂ ಅದು ಅಗದಾಗ ನಮಗೆ ಮೇಲ್ಗಡೆ ಬರಬಾರ್ದು. ಆ ಥರ ಸ್ವಲ್ಪ ಕರೆಕ್ಟಾಗಿ ಮುಚ್ಚಿಬಿಟ್ರೆ 9 ದಿನದಲ್ಲಿ ನಿಮ್ಮಲ್ಲಿರ್ತಕ್ಕಂಥ ಆ ಭೂಮಿಯಲ್ಲಿರ್ತಕ್ಕಂಥ ವಾಸ್ತು ಸಮಸ್ಯೆಗಳು ನಿವಾರಣೆ ಆಗುವಂಥದ್ದು, ನಿಮಗೆ ಆ ಒಂದು ಭೂಮಿಯಲ್ಲಿ ಏನಾದರೂ ನಿಧಿ ನಿಕ್ಷೇಪಗಳಿದ್ದರೆ ಕಾಣಿಸ್ಕೊಳ್ಳುವಂಥದ್ದು, ನಿಮ್ಮ ಮನೆಯಲ್ಲಿ ಸದಾಕಾಲ ಇರುವಂತಹ ಕಷ್ಟ ನಷ್ಟಗಳು ನಿವಾರಣೆ ಆಗುವಂಥದ್ದು, ನಿಮ್ಮ ಮನೆಯಲ್ಲಿ ಐಶ್ವರ್ಯವು ಆಕರ್ಷಣೆಯಾಗಿ ಐಶ್ವರ್ಯ ಬರುವಂಥದ್ದು ಮತ್ತು ನಿಮ್ಮಲ್ಲಿರುವಂತಹ ದೋಷಗಳು ಶಾಪಗಳು ನಿವಾರಣೆ ಆಗುವಂಥದ್ದು. ಅಂದರೆ ನಿಮ್ಮ ಭೂಮಿಯಲ್ಲಿರ್ತಕ್ಕಂಥ ದೋಷ ಶಾಪಗಳು ನಿವಾರಣೆ ಆಗುವಂಥದ್ದು ಈ ಕಲ್ಲಲ್ಲಾಗುತ್ತೆ. ಅದಲ್ಲದೆ ನೀವು ಅದನ್ನು ಧರಿಸ್ಕೊಂಡಾಗ ಹಣ ಆಕರ್ಷಣೆ ಆಗುತ್ತೆ, ಜನ ಆಕರ್ಷಣೆ ಆಗುತ್ತೆ, ಒಂದು ವಿಶೇಷವಾಗಿರ್ತಕ್ಕಂಥ ಅನುಕೂಲ ಅಭಿವೃದ್ಧಿಯನ್ನು ಹಲವಾರು ಜನ ಪಡ್ಕೊಂಡಿದ್ದಾರೆ. ಸ್ವಾಮಿ, ನಾನು ಬಹಳ ಒಂದು ಸಾಲ ತೊಗೊಂಡ್ಬಿಟ್ಟಿದ್ದೀನಿ, ಸಾಲ ಮಾಡಿಬಿಟ್ಟಿದ್ದೀನಿ, ಯಾವ ಥರ ಮಾಡೋದು, ಇದನ್ನು ನಿವಾರಣೆ ಮಾಡೋದು, ಏನಾದ್ರು ಒಂದು ಪರಿಹಾರ ಕೊಡಿ, ಎಷ್ಟು ಖರ್ಚಾದರೂ ಪರವಾಗಿಲ್ಲ ಅಂತಕ್ಕಂಥ ವಿಚಾರದಲ್ಲಿ ಬಂದಾಗ ನಾನು ಈ ಒಂದು ಕಲ್ಲಿನ ಒಂದು ಉಂಗುರವನ್ನು ಅವ್ರಿಗೆ ಮಾಡಿಕೊಟ್ಟಿದ್ದೆ 6 ತಿಂಗಳ ಹಿಂದೆ. ಇವತ್ತು ಅವರು ಒಂದು ಪೈಸಾ ಸಾಲ ಇಲ್ದಂಗಿದ್ದಾರೆ. ಈ ಥರ ಬಹಳಷ್ಟು ಉದಾಹರಣೆಗಳು ನಡೆದಿದೆ. ಜಲನೀಲ ಅನ್ನುವಂಥದ್ದು ಒಂದು ಅದ್ಭುತವಾಗಿರ್ತಕ್ಕಂಥ ರತ್ನ. ಈ ರತ್ನ ಬಹಳ ವಿರಳವಾಗಿ ಸಿಗುತ್ತೆ. ಎಲ್ಲ ಒಂದು ಅಂಗಡಿಯಲ್ಲಿ ಸಿಗುವಂಥ ರತ್ನ ಅಲ್ಲ ಇದು ಜಲನೀಲ ಅನ್ನುವಂಥದ್ದು. ಈ ರತ್ನದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಥವಾ ರತ್ನ ಬೇಕು ಅಂತ ಹೇಳಿದ್ರೆ ಸಂಪರ್ಕ ಮಾಡಿ ಬಂದು ಅದನ್ನು ತಗೊಂಡು ನಾವು ಈ ವಿಡಿಯೋದಲ್ಲಿ ಯಾವ ರೀತಿಯಲ್ಲಿ ಹೇಳಿದ್ವಿ ಅದೇ ರೀತಿ ಫಾಲೋ ಮಾಡಿ, ಅಥವಾ ಆ ರತ್ನದ ಬಗ್ಗೆ ಇನ್ನೂ ಹೆಚ್ಚಿಗೆ ಮಾಹಿತಿ ಬೇಕು ಅಂದರೆ ಕರೆ ಮಾಡಿ ತಿಳ್ಕೊಳ್ಳಿ. ನಮಸ್ಕಾರ.